ಎಲ್ರಿಗೂ ನಮಸ್ಕಾರ. ವಿಶ್ವವಾಣಿ ಟಿವಿ ಸ್ಪೆಷಲ್ನ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ನನ್ನ ನೆಚ್ಚಿನ ವಿಷಯ ಸ್ವಯಂ ನಿರ್ಮಿತ ಶಕ್ತಿ, ಪವರ್ ಆಫ್ ಸೆಲ್ಫ್ ಮೇಡ್ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಸ್ವಯಂ ನಿರ್ಮಿತ ಶಕ್ತಿ ಅಂದರೆ ವೈಯಕ್ತಿಕ ಪ್ರಯತ್ನ ಮತ್ತು ಸ್ಥಿತಿಸ್ಥಾಪಕತ್ವದ ಮೂಲಕ ಯಶಸ್ಸು ಮತ್ತು ಪ್ರಾಮುಖ್ಯತೆಯನ್ನು ಸಾಧಿಸುವ ಸಾಮರ್ಥ್ಯ. ಇದು ಆತ್ಮನಂಬಿಕೆ, ಸಂಪನ್ಮೂಲ ಮತ್ತು ಸವಾಲುಗಳನ್ನು ಸ್ವತಂತ್ರವಾಗಿ ಜಯಿಸುವ ಸಾಮರ್ಥ್ಯದ ಬಲವನ್ನ ಎತ್ತಿ ತೋರಿಸುತ್ತೆ. ಅನುವಂಶಿಕ ಅನುಕೂಲಗಳು ಅಥವಾ ಸವಲತ್ತುಗಳನ್ನು ಅವಲಂಬಿಸುವ ಬದಲು ನಾವು ಸ್ವಯಂ ನಿರ್ಮಿತರಾದಾಗ ನಮ್ಮ ಸ್ವಂತ ಶಕ್ತಿ, ನಮ್ಮ ಸ್ವಂತ ಬಯಕೆ, ನಮ್ಮ ಸ್ವಂತ ನಿಲುವಿಗೆ ಗೌರವ ಸಿಗುತ್ತೆ. ನಾವು ಸ್ವಯಂ ನಿರ್ಮಿತರಾದಾಗ ಮಾತ್ರ ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪಿಗೆ ಮಾತ್ರ ಸೀಮಿತರಾಗಿರೋದಿಲ್ಲ. ಇಡೀ ವಿಶ್ವವೇ ನಮ್ಮನ್ನ ಬೆಂಬಲಿಸುತ್ತೆ ಮತ್ತೆ ನಮ್ಮ ಗುರಿಯನ್ನ ಪೋಷಿಸುತ್ತೆ. ಉದಾಹರಣೆಗೆ, ಕೇವಲ 22ನೇ ವಯಸ್ಸಿನಲ್ಲಿ ಯಾರ ಪರಿಚಯವೂ ಇಲ್ಲದಂತಹ, ಎಂದೂ ಹೋಗದ, ಯಾರ ಸಹಾಯವೂ ಇಲ್ಲದೆ ಅಮೆರಿಕಾಗೆ ನಾನು ಹೋದಾಗ ಅಲ್ಲಿ ನೆಲೆಸಿದ್ದಂತಹ ಕನ್ನಡಿಗರು, ಭಾರತೀಯರು ನನಗೆ ತೋರಿದಂತಹ ಪ್ರೀತಿ, ವಿಶ್ವಾಸ, ಬೆಂಬಲ ಜೀವನದಲ್ಲಿ ಮರೆಯಲಾದದ್ದು ಹಾಗೂ ಅದಕ್ಕೆ ನಾನು ಋಣಿಯಾಗಿದ್ದೀನಿ. ಹಾಗೆಯೇ ನನ್ನ 38ನೇ ವಯಸ್ಸಿನಲ್ಲಿ ಕನ್ನಡ ಚಲನಚಿತ್ರರಂಗಕ್ಕೆ ಕಾಲಿಟ್ಟಾಗ ಯಾರ ಪರಿಚಯ, ಬೆಂಬಲವಿಲ್ಲದ ನನ್ನನ್ನ ಬೆಂಬಲಿಸಿ ಬೆಳೆಸಿದ್ದು ಇಡೀ ಚಿತ್ರರಂಗ ಹಾಗೂ ನಮ್ಮ ಕನ್ನಡದ ಸಮಸ್ತ ಜನತೆ. ನಮ್ಮ ಸ್ವಂತ ಸಾಮರ್ಥ್ಯ, ನಮ್ಮ ಶಕ್ತಿಯನ್ನು ಹೊಂದುವ ಮೊದಲ ಹೆಜ್ಜೆ ಸ್ವಯಂ ಅರಿವು. ಸೀಮಿತ ನಂಬಿಕೆಗಳು, ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪಿನ ಜನ ನಿಮ್ಮ ಜೀವನ ಮತ್ತು ನಿಮ್ಮ ಯಶಸ್ಸನ್ನ ನಿಯಂತ್ರಿಸೋದಕ್ಕೆ ಬಿಡಬೇಡಿ. ಸ್ವಯಂ ನಿರ್ಮಿತರಿಗೆ ತಾವು ಯಾರೆಂಬ ಅರಿವು ಹಾಗೂ ತಮ್ಮ ಸಾಮರ್ಥ್ಯದ ಬಗ್ಗೆ ವಿಶ್ವಾಸವಿರುತ್ತೆ. ಮತ್ತೆ ಅವರ ದೃಷ್ಟಿಕೋನವನ್ನು ರೂಪಿಸಿದಂತಹ ಅನುಭವಗಳಿಂದ ಜಗತ್ತನ್ನ ಅರ್ಥ ಮಾಡಿಕೊಂಡಿರ್ತಾರೆ. ಉನ್ನತ ಮಟ್ಟದ ಸ್ವಯಂ ಅರಿವು ಅವರಿಗೆ ವೈಯಕ್ತಿಕವಾಗಿ ಮತ್ತು ವೃತ್ತಿಪರವಾಗಿ ಸ್ಪಷ್ಟತೆಯನ್ನು ಒದಗಿಸುತ್ತೆ. ಮತ್ತೆ ಇದು ಅವರ ಗುರಿ ಮತ್ತು ಉದ್ದೇಶಗಳನ್ನು ಜೋಡಿಸೋದಕ್ಕೆ ಸಹಾಯ ಮಾಡುತ್ತೆ.
ನಮ್ಮನ್ನ ನಾವು ರೂಪಿಸಿಕೊಳ್ಳೋದು ಸ್ವಯಂ ಅನ್ವೇಷಣೆ ಮತ್ತು ಪ್ರಜ್ಞಾಪೂರ್ವಕ ಆಯ್ಕೆಗಳ ಪ್ರಯಾಣವನ್ನ ಒಳಗೊಂಡಿರುತ್ತೆ. ನಮ್ಮ ಆಸಕ್ತಿಗಳನ್ನ ಅನ್ವೇಷಿಸುವುದರ ಮೇಲೆ ಕೇಂದ್ರೀಕರಿಸೋದು, ನಮ್ಮ ಉತ್ಸಾಹಗಳನ್ನ ಬೆಳೆಸೋದು ಮತ್ತೆ ನಮ್ಮ ಕ್ರಿಯೆಗಳನ್ನ ನಮ್ಮ ಮೌಲ್ಯಗಳೊಂದಿಗೆ ಜೋಡಿಸೋದು. ಈ ಪ್ರಕ್ರಿಯೆಯು ಗುರಿಯನ್ನ ನಿಗದಿಪಡಿಸೋದು, ಹೊಸ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸೋದು ಮತ್ತೆ ನಾವು ಏನ್ ಆಗಬೇಕು ಅಂತ ಬಯಸುವ ವ್ಯಕ್ತಿ ಆಗೋದಕ್ಕೆ ಬದಲಾವಣೆಯನ್ನ ಅಳವಡಿಸಿಕೊಳ್ಳೋದನ್ನ ಒಳಗೊಂಡಿರುತ್ತೆ. ಪ್ರತಿ ಹೆಣ್ಮಗುನಂತೆ ನನಗೂ ಮದುವೆ ಆಗುವ ಒಬ್ಬ ಕನಸಿನ ಪುರುಷನಿದ್ದ. ಅವನು ಹೇಗಿರಬೇಕು ಅಂತಂದ್ರೆ ಅವನು ಸ್ವನಿರ್ಮಿತ ಪುರುಷನಾಗಿರ್ಬೇಕು ಅನ್ನೋದು ಒಂದೇ ನನ್ನ ಆಸೆಯಾಗಿತ್ತು. ಅವನು ಬಡವನಾದ್ರೂ ಪರವಾಗಿಲ್ಲ, ಆದ್ರೆ ಕಷ್ಟಪಟ್ಟು ಅನುವಂಶಿಕವಾಗಿ ಸಂಪತ್ತು ಪಡೆಯದ, ಯಾರನ್ನೂ ಅವಲಂಬಿಸಿಲ್ಲದವ ನನ್ನ ಪತಿಯಾಗಬೇಕಂತ ನಾನು ಕೂಡ ಕನಸು ಕಂಡಿದ್ದೆ, ಆಸೆ ಪಟ್ಟಿದ್ದೆ. ಅದಕ್ಕೆ ಅನುಗುಣವಾಗಿ ಆ ಗುಣಗಳನ್ನು ನಾನು ಶ್ರೀನಿಧಿಯವರಲ್ಲಿ ಕಂಡೆ. ನನಗೆ ಅದು ಕನಸೋ ನನಸೋ ಅನ್ನುವಂತಾಗಿತ್ತು. ಅವರು ಪ್ರಸ್ತಾಪಿಸುತ್ತಿದ್ದ ತಕ್ಷಣವೇ ನಾನು ಅವ್ರನ್ನ ನನ್ನ ಪತಿಯನ್ನಾಗಿ ಒಪ್ಕೊಂಡೆ. ಮತ್ತೆ ಶ್ರೀನಿಧಿ ನನ್ನಲ್ಲಿ ಆಕರ್ಷಿತವಾದದ್ದು ಏನು ಅಂತ ಪದೇ ಪದೇ ಕೇಳ್ತಾನೆ ಇರ್ತಾರೆ. ಅವ್ರು ಕೇಳಿದಾಗ್ಲೆಲ್ಲ ನನ್ನ ಉತ್ತರ ಒಂದೇ ಆಗಿರತ್ತೆ, ಅದು ನೀವು 100% ಸ್ವನಿರ್ಮಿತ ವ್ಯಕ್ತಿ. ಸ್ವನಿರ್ಮಿತನಾಗೋದ್ರಲ್ಲಿ ನಮಗೆ ಸಿಗುವಂತಹ ದೊಡ್ಡ ಪರಿಹಾರ ಅಂದ್ರೆ ನಮ್ಮ ಸಾಧನೆಯ ಯಶಸ್ಸು ನಮಗೆ ಮಾತ್ರ ಸಲ್ಲುತ್ತೆ. ಈ ಸ್ವಾರ್ಥಿ ಜಗತ್ತಿನಲ್ಲಿ ನಮ್ಮ ಯಶಸ್ಸಿಗೆ ಕೊಡುಗೆ ನೀಡಿದಂತಹ ಹಲವಾರು ಜನರು ನಮಗೆ ಸಹಾಯ ಮಾಡಿದ್ದೀವಿ ಅಂತ ಹೇಳ್ಕೊಂಡಿರ್ತಾರೆ, ಹೇಳ್ಕೊಳ್ತಾನೂ ಇರ್ತಾರೆ. ಅಂಥದ್ರಲ್ಲಿ ನಾವೇನಾದರೂ ಯಾರನ್ನಾದರೂ ಅವಲಂಬಿಸಿದ್ದೇ ಆದ್ರೆ ಮುಗೀತು, ಜೀವನ ಪರ್ಯಂತ ಅವರು ನಮ್ಮನ್ನ ಅವರ ಕರುಣೆಗೆ ಬದ್ಧರನ್ನಾಗಿ ಮಾಡಿಬಿಡ್ತಾರೆ. ನನ್ನ ಅಭಿಪ್ರಾಯದಲ್ಲಿ ಸ್ವಯಂ ನಿರ್ಮಿತ ಅನುಭವವು ಸ್ಥಿರ ಮತ್ತೆ ದೀರ್ಘಕಾಲದ ಯಶಸ್ಸು. ಇದು ಬಹಳಷ್ಟು ಹೋರಾಟದೊಂದಿಗೆ ಬಂದರೂ ಸಹ ನಮ್ಮ ಸ್ವಂತ ಪ್ರಯತ್ನಗಳ ಯಶಸ್ಸಾಗಿರತ್ತೆ.
ನಿಮ್ಮ ಕನಸನ್ನ ನನಸಾಗಿಸುವ ಏಕೈಕ ವ್ಯಕ್ತಿ ಅಂದ್ರೆ ಅದು ನೀವು ಮಾತ್ರ. ಯಾರೂ ನಿಮಗಾಗಿ ಅದನ್ನ ಮಾಡೋದಿಲ್ಲ. ಬೇಗ ಪ್ರಾರಂಭಿಸಿ, ಸಣ್ಣದಾಗಿ ಆದರೂ ಪರವಾಗಿಲ್ಲ, ಪ್ರಾರಂಭಿಸಿ, ಬಿಡದೆ ಮುಂದುವರಿಯಿರಿ. ನಿಮ್ಮ ಯೋಜನೆಗಳ, ನಿಮ್ಮ ಭವಿಷ್ಯದ ಮತ್ತು ನಿಮ್ಮೊಂದಿಗೆ ನಡೆಯುವಂಥ ವಿಷಯಗಳ ನಿಯಂತ್ರಣವನ್ನ ನೀವೇ ಹೊಂದಿರಿ. ಯಾಕೆ ಅಂತಂದ್ರೆ ನಿಮ್ಮ ಕನಸುಗಳ ತೀವ್ರತೆ, ನಿಮ್ಮ ಜೀವನ, ನಿಮ್ಮ ಆದ್ಯತೆಗಳನ್ನ ನಿಮಗಿಂತ ಚೆನ್ನಾಗಿ ಯಾರೂ ತಿಳಿದಿರೋದಿಲ್ಲ. ನಾನು ನನ್ನ ಅನುಭವದಿಂದ ನನಗೆ ಕೆಲಸ ಮಾಡಿದ್ದನ್ನ ಮಾತ್ರ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಪ್ರತಿಯೊಬ್ಬರೂ ತಮ್ಮ ಗುರಿಗಳನ್ನು ಪೂರೈಸೋದಕ್ಕೆ ವಿಭಿನ್ನ ದೃಷ್ಟಿಕೋನ ಮತ್ತು ವಿಧಾನವನ್ನ ಹೊಂದಿರ್ತಾರೆ. ಇದೇ ಸರಿ, ಇದು ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಯಾವುದು ನಿಮಗೆ ಹೊಂದಿಕೊಂಡು ಒಳ್ಳೆಯ ಫಲಿತಾಂಶವನ್ನು ನೀಡಿರುತ್ತೋ ಅದೇ ಸರಿಯಾದ ನಿಯಮ. ಹೀಗೆ ಮತ್ತಷ್ಟು ನನ್ನ ಅನುಭವಗಳನ್ನ, ವಿಚಾರಗಳನ್ನ ಹಂಚಿಕೊಳ್ಳೋದಕ್ಕೆ ನಿಮ್ಮ ಮುಂದೆ ಬರ್ತೀನಿ ವಿಶ್ವವಾಣಿ TV ಸ್ಪೆಷಲ್ನಲ್ಲಿ. ನಿಮ್ಮೆಲ್ರಿಗೂ ಅನಂತ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.